ಯಾದಗಿರಿ ಜಿಲ್ಲೆಯಾದ್ಯಂತ ರಾತ್ರಿ ಸುರಿದ ಧಾರಾಕಾರ ಮಳೆಗೆ ಪಗಲಾಪುರ ತಾತ್ಕಾಲಿಕ ಸೇತುವೆ ಜಲಾವೃತವಾಗಿದೆ. ಯಾದಗಿರಿ ತಾಲೂಕಿನ ಪಗಲಾಪುರ ಹಳ್ಳದ ಸೇತುವೆ ರಸ್ತೆ ಜಲಾವೃತವಾಗಿರುವುದರಿಂದ ಜನರು ಹೈರಾಣಾಗಿದ್ದಾರೆ. ಸ್ಥಳಕ್ಕೆ ಹೋರಾಟಗಾರ ಉಮೇಶ್ ಮುದ್ನಾಳ್ ಭೇಟಿ ನೀಡಿ ಅಧಿಕಾರಿಗಳು ಹಾಗೂ ಗುತ್ತಿಗೆದಾರರು ಕೂಡಲೇ ಸೇತುವೆ ಕಾಮಗಾರಿ ಮುಗಿಸಿ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡುವಂತೆ ಒತ್ತಾಯಿಸಿದ್ದಾರೆ.
ಯಾದಗಿರಿ ಜಿಲ್ಲಾ ಕೇಂದ್ರದಿಂದ ಸೈದಾಪುರಕ್ಕೆ ಹೋಗ್ತಕ್ಕಂಥ ಈ ಪ್ರಮುಖ ರಸ್ತೆ ಬಗ್ಲಾಪುರದಲ್ಲಿ ಸೇತುವೆ ಏನದಂದ್ರೆ ಪ್ರತಿ ವರ್ಷ ಮಳೆ ಬಂದ್ರೆ ಸಾಕು ಕೊಚ್ಚಿ ಹೋಗ್ತಕ್ಕಂಥದ್ದು, ಮತ್ತೆ ಮೇಲ್ಗಡೆ ಹರಿದು ಹೋಗ್ತಕ್ಕಂಥ ಪರಿಸ್ಥಿತಿ ಆಯ್ತು. ಸಂಚಾರ ಸಂಪೂರ್ಣ ಬಂದಾಗ್ತಿತ್ತು. ಇವತ್ತು ಮಳೆ ಬಂದಿರೋದ್ರಿಂದ ಈಗೇನದಂದ್ರೆ ಸಂಪೂರ್ಣ ನೀರು ಬಂದಿರ್ತಕ್ಕಂಥದ್ದು. ಈ ಒಂದೇ ಹೋದ ವರ್ಷ ಮಳೆ ಆಗಿರೋದ್ರಿಂದ ಸ- ರಾಜ್ಯ ಸರ್ಕಾರ ಮತ್ತು ಜಿಲ್ಲಾಡಳಿತ ಸುಮಾರು ಎಂಟು ಕೋಟಿ ವೆಚ್ಚದಲ್ಲಿ ಈ ಸೇತುವೆ ನಿರ್ಮಾಣ ಮಾಡಲು ಮುಂದಾಗಿತ್ತು. ಆ ಸೇತುವೆ ಮಾಡೋ ಟೈಮಿನ ಕೆಳಗಡೆ ಕಲ್ಲು ಬಂದಿರೋದ್ರಿಂದ ಕಾಮಗಾರಿ ಸ್ವಲ್ಪ ವಿಳಂಬ ಆಗ್ಯದ. ಕಾಮಗಾರಿ ಕೂಡ ಆಲ್ರೆಡಿ ತೊಂಬತ್ತು ಪರ್ಸೆಂಟ್ ಕಾಮಗಾರಿ ಮುಗಿದಿರ್ತಕ್ಕಂಥದ್ದು. ಇವಾಗ ಇಲ್ಲಿ ತಾತ್ಕಾಲಿಕ ಆಗಿರ್ತಕ್ಕಂಥ ರಸ್ತೆ ಸಂಪೂರ್ಣ ಕಟ್ ಹಾಕಿಸಿ ಜನರಿಗೆ ಏನದ ಆ, ಸಂಚಾರ ಮಾಡಲು ಸಂಪೂರ್ಣ ಬಂದಾಗಿರ್ತಕ್ಕಂಥದ್ದು. ತಕ್ಕ ಈಗ ತಾತ್ಕಾಲಿಕವಾಗಿ ಕಾಂಟ್ರಾಕ್ಟರ್ ಆಗಿರ್ಬೋದು, ಸಂಬಂಧಪಟ್ಟ ಅಧಿಕಾರಿಗಳು ತಾತ್ಕಾಲಿಕವಾಗಿ ಜನರಿಗೆ ಸಂಚಾರ ಮಾಡಲಾದ್ರೂ ಅನುಕೂಲ ಮಾಡಿಕೊಡ್ಬೇಕಂತಕ್ಕಂಥದ್ದು ನನ್ನ ಮನವಿ. ಶೀಘ್ರದಲ್ಲಿ ಈ ಕಾಮಗಾರಿ ಮುಗಿಸಿ ಈ ಭಾಗದ ರೈತರಿಗೆ, ವಿದ್ಯಾರ್ಥಿಗಳಿಗೆ ಅನುಕೂಲ ಮಾಡ್ಬೇಕಂತಕ್ಕಂಥದ್ದು ನನ್ನ ಮನವಿ. ಇವತ್ತು ಮಳೆ ಬಂದಿರೋದ್ರಿಂದ ಈಗೇನದಂದ್ರೆ ಸಂಪೂರ್ಣ ನೀರು ಬಂದಿರ್ತಕ್ಕಂಥದ್ದು. ಈ ಒಂದೇ ಹೋದ ವರ್ಷ ಮಳೆ ಆಗಿರೋದ್ರಿಂದ ಸ- ರಾಜ್ಯ ಸರ್ಕಾರ ಮತ್ತು ಜಿಲ್ಲಾಡಳಿತ ಸುಮಾರು ಎಂಟು ಕೋಟಿ ವೆಚ್ಚದಲ್ಲಿ ಈ ಸೇತುವೆ ನಿರ್ಮಾಣ ಮಾಡಲು ಮುಂದಾಗಿತ್ತು. ಆ ಸೇತುವೆ ಮಾಡೋ ಟೈಮಿನ ಕೆಳಗಡೆ ಕಲ್ಲು ಬಂದಿರೋದ್ರಿಂದ ಕಾಮಗಾರಿ ಸ್ವಲ್ಪ ವಿಳಂಬ ಆಗ್ಯದ. ಕಾಮಗಾರಿ ಕೂಡ ಆಲ್ರೆಡಿ ತೊಂಬತ್ತು ಪರ್ಸೆಂಟ್ ಕಾಮಗಾರಿ ಮುಗಿದಿರ್ತಕ್ಕಂಥದ್ದು. ಇವಾಗ ಇಲ್ಲಿ ತಾತ್ಕಾಲಿಕ ಆಗಿರ್ತಕ್ಕಂಥ ರಸ್ತೆ ಸಂಪೂರ್ಣ ಕಟ್ ಹಾಕಿಸಿ ಜನರಿಗೆ ಏನದ ಆ, ಸಂಚಾರ ಮಾಡಲು ಸಂಪೂರ್ಣ ಬಂದಾಗಿರ್ತಕ್ಕಂಥದ್ದು. ತಕ್ಕ ಈಗ ತಾತ್ಕಾಲಿಕವಾಗಿ ಕಾಂಟ್ರಾಕ್ಟರ್ ಆಗಿರ್ಬೋದು, ಸಂಬಂಧಪಟ್ಟ ಅಧಿಕಾರಿಗಳು ತಾತ್ಕಾಲಿಕವಾಗಿ ಜನರಿಗೆ ಸಂಚಾರ ಮಾಡಲಾದ್ರೂ ಅನುಕೂಲ ಮಾಡಿಕೊಡ್ಬೇಕಂತಕ್ಕಂಥದ್ದು ನನ್ನ ಮನವಿ. ಶೀಘ್ರದಲ್ಲಿ ಈ ಕಾಮಗಾರಿ ಮುಗಿಸಿ ಈ ಭಾಗದ ರೈತರಿಗೆ, ವಿದ್ಯಾರ್ಥಿಗಳಿಗೆ ಅನುಕೂಲ ಮಾಡ್ಬೇಕಂತಕ್ಕಂಥದ್ದು ನನ್ನ ಮನವಿ.